ಯವ್ವ, ನನಗಂತ ಹಣೆ ಬರ ಬೇಡಕಂತ ತಾಯಿ, ಅವ್ರವ್ರ ಅಪ್ದಿರ ಮನೆಗೆ ಕಳಿಸ್ತೀನಿ, ನಾನೇ ಗಟ್ಟಿಗಿಲ್ಲ ಅವ್ರಿಗೆಲ್ಲ ಮಾಡಾಕ್ಲಿ. ಹ್ಞೂ ಅದೇಳು, ನಿನ್ನ ಮಗಳಾದಾಗ ನಿನಗೆ ಮಾಡೋಕ್ಕೆ ಶಕ್ತಿ ಇಲ್ಲ ಅಂಥರಲ್ಲಿ ಇವ್ರಿಗೆಲ್ಲ ಮಾಡ್ಕೊಂಡು ಕುತ್ಕೋನು. ಪಾಪ ವಯಸ್ಸು ಆಯ್ತದೆ, ಹೋಯ್ತದ ಬತ್ತದ. ಅಯ್ಯೋ ಸಾವಿತ್ರಿ, ಅಂದಂಗೆ ಅನಿತಾ ಎಲ್ಲಿಂದ ಬರ್ತಾಳೆ? ಎಲ್ಲೋ ಇತ್ತೀಚೆಗೆ ಕಾಣಲೇ ಇಲ್ಲ, ಎಲ್ಲೋ ಬರ್ತಾಳೆ ಅಂದ ಇನ್ನು ಮೂರು ದಿವಸದಾಗೆ. ಅದು ಸಾವಿತ್ರಿ, ಅವ್ರ ಚಿಕ್ಕಪ್ಪನ ಮನೆಗೆ ಹೋಗೋಳೆ. ಓ ಇನ್ನೇ ಸೀಮಂತ ಅಲ್ವಾ, ಅವಾಗ ಕರ್ಕೊ ಬರ್ತೀವಿ. ಇಲ್ಲಿ ತಿರ್ಗಾಡೋಕ್ಕಾಗಕ್ಕೆ ಕೆಲಸ ಕೆಲಸ ಮಾಡ್ದಿರ ಇರೋಕೆ ಹಾಕಿಲ್ಲ ಕಣಮ್ಮ. ಅವತ್ತು ಚಿಕ್ಕಪ್ಪನ ಮನೇಲಿ ಕರ್ತಾವ್ರು, ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ್ಲು. ಈಗ ನಾಡಿದ್ದು ಬರ್ತಾಳೆ, ಸೀಮಂತ ಅದೇ ಮುಂದಿನ ವಾರ ಬರ್ತೀವಿ ಹೇಳಕ್ಕೆ. ಹ್ಞೂ ಓ ಚಿಕ್ಕಪ್ಪನ ಮನೆಗೆ ಹೋಗೋಳ? ಹಂಗಾರೆ ಕಿಶೋರ ಕಿಶೋರ ಎಲ್ಲೋದನು? ಅವಳೋದಾಗಿಂದ ಬಂದಿಲ್ಲ ಅವನೇ. ಹ್ಞೂ ಓ ಒಳ್ಳೇದಾಯ್ತು ಬಿಡು, ಒಳ್ಳೇದಾಯ್ತು. ಹಂಗಾರೆ ಮುಂದಿನ ವಾರ ಸೀಮಂತ, ಇನ್ನು ಅದ್ರ ಕೆಲಸವೂ ಜಾಸ್ತಿ ಆಯಿತು. ಅಯ್ಯೋ ತಾಯಿ, ಅದ್ರ ಕತೆ ಯಾಕೆ ಹೇಳಿ, ನಾನು ಸೀಮಂತದೊತ್ತಿಗೆ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡು ಸೀರೆ ತಂದ್ಬಿಟ್ಟು ಅಡುಗೆ ಕೆಲಸಕ್ಕೆಲ್ಲ ಒಪ್ಪಿಸ್ಬಿಡೋಣ ಅಂತೇಳಿ ನಾನು ಸಸಿ ಮಾತಾಡ್ಕೊಂಡು ಅವತ್ತೇ ಈ ತಾಯಿ ಕಸದ್ ಬಿದ್ಲು, ಗೊತ್ತಾಯಿತು. ಇನ್ನು ಆಮೇಲೆ ಕಾಳು ಗಂಟ ಅಟ್ಟು ಕತ್ಕೊಂಡು ಸೋನೆ, ಇನ್ನೇನು ಮಾಡ್ಲೋ ಏನು ಬಿಡ್ಲೋ ಒಬ್ಳೇ ಹೋಗತ್ತಾಗಿ. ಏ ಯಾಕ ಹಂಗಂದ್ರದತ್ತೆ, ಪವಿನಾರ ಕರಿಬೇಕಾಗಿತ್ತು. ಚಂದ ಕೇಳ್ದೆ ಕಣೆ. ಅಲ್ಲ ಪವಿನ ಗಂಡನ ಮನೇಲಿ ಗಂಡುಳು ಗರ್ತಿ ಇಲ್ಲಿ ಬಂದು ಕೆಲಸ ಮಾಡೋ ಅಂದಕ್ಕಾಗತ್ತೆ. ಅದು ಅಲ್ಲದೆ ಈಗ ಅದೇನೋ ಟ್ರಿಪ್ಪು ಅಂತ ಮುಗಿಸ್ಕೊ ಬಂದವ್ರೆ, ಅವಳಿಗೆ ಸಾಕಾಗಿರ್ತದೆ. ಈಗ ಇಲ್ಲೆಲ್ಲ ಬಂದು ಮಾಡು ಅನ್ನೋಕ್ಕಾಗತ್ತೆ. ಹಂಗೂ ಕರ್ದೀವಿ ಒಂದು ಎರಡು ದಿವಸ ಮುಂದಾಗ ಬರವಂತ, ಅದೇನು ಮಾಡ್ತಾನೆ ಅವಳ ಗಂಡ. ಏ ಬತ್ತಾರೆ ತಗೋ, ಇನ್ನೇನು ಇಬ್ರತ್ಕೆದಿರುವೆ ಹಿಂಗಿರುವಾಗ ಇನ್ನೇನು ಮಾಡಾಳು, ಬತ್ತಾಳೆ. ಹ್ಞೂ ನೀನೊಂದು ಎರಡು ದಿವಸ ಮುಂದಾಗ ಬಂದ್ಬಿಟ್ಟು ಒಂಚೂರು ಎಲ್ಲ ತಟ್ಟೆ ಸಾಮಾನುಗಳೆಲ್ಲ ತಯಾರು ಮಾಡ್ಬಿಡು. ಆ ಬಂಗಾರಿನೂ ಕರಿತೀನಿ ಹೊಸಿ ಮನೆ ಕ್ಲೀನ್ ಮಾಡೋಕ್ಕೆ. ಏ ನಿಮ್ಮನೆಗೆ ಅವಳನ್ನ ಸೇರಿಸಿ ಆ ಎಲ್ಲ ಕಡೆ ಮುಟ್ಟಿಸ್ಕೊಂಡು ಓಡಾಡುಂತವ. ಇನ್ನೇನು ಮಾಡೋಣ ಸಾವಿತ್ರಿ, ಎಲ್ಲ ಕೆಲಸ ನಾನು ಎಲ್ಲಿಂದ ಬಿಡಿಲೆ, ಓಸಿ ಮ್ಯಾಲ ಮ್ಯಾಲ್ದ ಮಾಡ್ಕೊಡವ ಅಂತ ಹೇಳ್ಬೇಕು. ಅಯ್ಯೋ ಈ ಅಕ್ಕ, ನಾನು ಬರೋಣ ಅಂದರೆ ಧೂಳನ್ನ ಕೆಲಸ ಮಾಡ್ಬಿಡ ಅಂತ ಡಾಕ್ಟ್ರು ಹೇಳೋರೆ. ನನಗೆ ಎಯರ್ಜಿ ಆಗೋಯ್ತದೆ ಧೂಳು ಅಂದರೆ, ಅದಕ್ಕೆ ಬೇಕಾದ್ರೆ ತಟ್ಟೆ ಸಾಮಾನು ಒಂದಲ್ಲ ಅವಾಗ ಕರಿ ಬಂದೇನು. ಓ ಅದಷ್ಟು ಕೆಲಸ ಮಾಡಿಕೊಡೆ ತಾಯಿ, ನಂಗೆ ತಟ್ಟೆ ಸಾಮಾನ್ದೇ ಭಯ ಆಗಿತ್ತು. ಅಯ್ಯ ಭಯ ಯಾಕೆ ಪಟ್ಟಿ, ಈಗೆಲ್ಲ ಅದಕ್ಕೆಲ್ಲ ಯಾರು ತಲೆ ಕೆಡ್ಸ್ಕೊಳ್ಳೋರು? ಅಚ್ಚುಕಟ್ಟಾಗಿ ಪ್ಯಾಟ್ಗೆ ಹೋದ್ರೆ ನಿಂಗೆ ಬೇಕಾಗಿರೋ ಬ್ಯಾಡವಾಗಿರೋ ಒಂದು ಬಂಡಿ ಒಂದೊಂದು ತರ್ದವೆಯ, ಏನು ಚೆನ್ನಾಗಿರ್ತವೆ ಅಂತೀಯ ತಟ್ಟೆ ಸಾಮಾನುಗಳು ಸಿಗ್ತವೆ. ಅಚ್ಚುಕಟ್ಟಾಗಿ ತಂದ ಮಡಗ್ ಜೋಡಿಸ್ದ. ಓ ಈಗ ಒಳ್ಳಿಲ್ವೇ ಹಂಗೆ ಮಾಡೋ ಪ್ಯಾಟೆಯವ್ರು ಹಂಗೆಯ. ಆ ಬೆಟ್ಟಾಳಿಗೆ ಹೋಗಿದ್ನಲ್ಲ ಅಲ್ಲಿ ಅವು ಮದುವೆ ಹೆಣ್ಣುಗಂಡು ಹೊಸ್ಕೆ ಹಾಕಿರಲ್ಲ, ಏನು ಚೆನ್ನಾಗಿದ್ದು ಅಂತೆ ತಟ್ಟೆ ಸಾಮಾನು ಪೇಟೆಯಿಂದ ತರಿಸಿರಂತೆ ಇಟ್ಟಿಟ್ಟುದಕ್ಕೆ ಅಂತವು ನಾವು ಮಾಡೋಕ್ಕೆ ಬರೋಕ್ಕಿಲ್ಲ, ಹಂಗೆ ಮಾಡಿ ಜೋಡಿಸಿರ್ತಾರೆ. ಅವೇ ತರಿಸ್ಬಿಡತ್ತೆಗೆ, ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂಡು? ಹಾಂ ಹಂಗ ಆದ್ರೂ ಮನೇಲಿ ಮಾಡ್ದಂಗೆ ಹಾಕಿಲ್ಲ ಕಣೆ.
ಏ ಚಂದಕ್ಕೆ ಇರ್ತವೆ ಕಣಿಕವು ಮನೇಲಿ ಮಾಡೋದಕ್ಕಿಂತವೋ. ಆದರೂ ಸಾವಿತ್ರಿ, ಉಂಟು ಮುಂಟು ಯಾವ ಕೈಯೋ ಯಾವ ಭಯೋ ಹೆಂಗೆ ತಂದಿಕ್ಕದು? ಏ ಯಾಕೋ ನೀನು ಒಳ್ಳೆ ಸಂದ ಕೇಳಿದೆ. ಈಗಿನ ಕಾಲದಾಗೆ ಹಂಗೆ ಅನ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗುತ್ತೆ? ಸಿಟಿನಾಗೆ ಕೆಲ್ಸಕ್ಕೆ ಹೋಗಿ ವಾರ ಎಲ್ಲ ದುಡ್ಕೊಬಂದು ಇದೇ ಕಾರ್ಯಗಳಿದ್ದಾಗ ಎರಡು ದಿವಸ ಮುಂಚಾಗ ರಜೆ ಹಾಕ್ತಾರೆ ಅವರು. ಹಿಂಗೆ ಮನೇಲಿ ಮಾಡ್ಕೊಂಡು ಕುತ್ಕೊಂಡ್ರೆ ಆದತ್ತೆ? ಹೆಂಗೆ ತಂದು ಜೋಡಿಸ್ತಾರೆ, ಅಚ್ಚುಕಟ್ಟಾಗಿ ಫೋಟೋಗೆ ಜೈ ಅನ್ಸ್ತಾರೆ, ಮಡಿಕೋತಾರೆ. ಈಗ ನೀನೇ ಹೇಳವ, ನೀನು ಈ ಮಾಡೋಕ್ಕೂ ಸಾಮಾನು ತತ್ತಿಲ್ಲ, ಅವು ಯಾರು ಮುಟ್ಟೋರೆ ಯಾರು ಬಿಟ್ಟೋರೆ ಅಂತೆಲ್ಲ ಕಂಡಿಯೇ? ಇಲ್ಲ ಅಂಟು ಮುಟ್ಟಾದವ್ರು ಮುಟ್ಟೇ ಇಲ್ಲ ಅಂದಿಯೇ? ಆದರೂ ಅದೊಂಥರ ಕಣೆ, ಇನ್ನೂ ಮಾಡಿರಕ್ಕಿಲ್ಲ. ಯಾಕೋ ಆದರೂ ಅದೇ ಸಾಮಾನ್ಯಾಗ ಮಾಡ್ತಿ ತಾನೆ? ಮಾಡಿದ್ಮೇಕಾರುವೆ ಅದು ಅಂಟು ಮುಟ್ಟಾಗಿಲ್ಲ ಅಂದಿಯೇ? ಏನು ಹಾಕಿಲ್ಲ ತಗೋ. ಏ ನಾನೇನೋ ನೀನು ಸಾಕ ಮೇಲೆ ಸೇರಿ ಮಾಡ್ತೀರಿ ಅಂದರೆ ನೀನೇನು ಹಿಂಗಂದಿ? ಅಯ್ಯೋ ಯಾಕ ಮಾಡೋದು ಸರಿಯಾಗಿ ಬರ್ದೆ ಹೋಗೋದು, ಆಮೇಲೆ ಯಾಕೆ ಬೇಕು? ಅದ್ರ ಬದಲು ತಂದು ಇಕ್ಬಿಟ್ರೆ ಅಚ್ಚುಕಟ್ಟಾಗಿ ಕೆಲಸ ಕೇಳು. ಹೋ ಸರಿ ಕಣವ, ನಮ್ಮ ಗೌಡನ ಕೂಟ ಮಾತಾಡೇನು. ಅಡುಗೆ ಏನು ಮಾಡಿದ್ದೆ? ಅಯ್ಯೋ ಅಡುಗೆ ಕತ್ತಿಗೆ ಹೋದೆ. ನನ್ನ ಮಗಳಿಗೆ ದ್ವಾಸೆಗೆ ನೆನೆಸು ಅಂದರೆ ಮೂರು ದಿವ್ಸಕ್ಕಾಗಿ ನೆನ್ಸಿಕ್ಕವಳೆ. ಬೆಳಗ್ಗೆನೂ ಅದೇ ಈಗಲೂ ಅದೇ. ಇನ್ನು ರಾತ್ರಿಗೆ ಅದನ್ನೇ ಮಡಗ್ರೆ ನನ್ನ ಗಂಡ ಬಂದು ಆ ದೋಸೆ ಇಟ್ಟು ನಾನು ತಲೆ ಮೇಲೆ ಉಯ್ತಾನೆ. ಅದಕ್ಕೆ ರಾತ್ರಿಗೆ ಏನಾರು ಮಾಡಬೇಕು. ಬೆಳಗ್ಗೆ ದೋಸೆದೇ ಇಟ್ಟಲ್ಲ ಇಟ್ಟು ಅದನ್ನೇ ತಿನ್ಕೊ ಬಂದೆ. ಇನ್ನು ಮೂರು ದಿವ್ಸಕ್ಕೆ ಹಂಗದೆ. ಓ ಅದ್ಯಾಕೆ ನಿನ್ನ ಮಗಳನ್ನ ಬಿಟ್ಟಿದ್ದೆ? ಅವಳು ಯಾಕೆ ಅಷ್ಟೊಂದು ತಲೆ ನೆನ್ಸಿದ್ಲು? ಹಾಳ ಬಸ್ತಿ ಹುಡುಗಿ, ಇವತ್ತು ಅಡುಗೆ ಕಲ್ತ್ಕೊಳ್ಳಿ ಅಂದರೆ ಹಂಗ ಮಾಡೋದು. ಅಯ್ಯೋ ಚಿಕ್ಕ ಹುಡುಗಿ ಗೊತ್ತಾಕಿಲ್ಲ, ಹೋಗ್ಲಿ ಬಿಡು. ಹ್ಞೂ ಅದಕ್ಕೆ ಒಸಿ ಎತ್ತು ಮಾಡಿಬಿಟ್ಟು ಫ್ರಿಜ್ನಾಗೆ ಇನ್ನು ಉಳ್ದವ ದೋಸೆ ಹಾಕ್ಬಿಟ್ಟು ಒಂದೆರಡು ನಾನು ತಿಂದ್ಬಿಟ್ಟು ಬಂದೆ. ನಿಂಗೊಸಿ ಬೇಕಿತ್ತೆ ತರಲ ಸಂಪನವ? ಅಯ್ಯೋ ಅಯ್ಯೋ ಬೇಡ ಸುಮ್ಕಿರು. ಅದೇ ಕಣೀಗ ನಾನು ಅಂದ್ಕೊಂಡೆ ನೀನು ನಮ್ಮಂಥವ್ರ ಮನೆ ಹಿಟ್ಟೆಲ್ಲ ಬಳಸಿ ಅಂತ, ಅದಕ್ಕೆ ಸುಮ್ಕದೆ. ಇಲ್ಲ ಬರುವಾಗಲೇ ಹಿಡ್ಕೊ ಬತ್ತಿದೆ.
ಯಾಕ ಸರಿ ಬರನಿ, ಪಾಪ ನಿಂಗೂ ಕೆಲಸ ಮಾಡ್ಕೊ. ನಾನು ಹೇಳ್ದಂಗೆ ಹಂಗೆ ಮಾಡು. ತಟ್ಟೆ ಸಾಮಾನ ಯಾರು ಕರ್ಕೊಂಡು ಕೂತ್ಕೊಳಕ್ ಹೋಗ್ಬೇಡ ಕಣ.
ಓ ಸರಿ, ನಮ್ಮ ಯಜಮಾನಪ್ಪನ ಕೇಳಿ ನೋಡ್ತೀನಿ ಬಿಡೆ.
ಓ ಸತೀಶಪ್ಪ ಅ, ಬಾರಪ್ಪ, ಈಗ ಬಂದು?
ಹ್ಞೂ ಈಗ ತಾನೇ ಬಸ್ ಇಳ್ಕೊಂಡು ಹಿಂಗೆ ಬರ್ತಾವಿನಿ. ಹಾ ಏನು ಸಾವಿತ್ರಕ್ಕೋ ನಮ್ಮನೇಲಿ ನನ್ನೇ ಕರಿತಾ ಇದೆಯಲ್ಲ?
ಏ ಏ, ಸುಮ್ಕಿ ಕಣಪ್ಪ, ಅ, ಅದು ಜಮೀನ್ದಾರಕ್ಕ ಈಚೆಗೆ ಬರ್ಲಿರಲ್ಲ, ಹುಷಾರಾಗದೋ ಏನೋ ಅಂತ ನೋಡಕ್ಕೆ ಅಂತ ಬಂದೆ. ಎಂಡ್ರು ಬಿಮನ್ಸೆ ಅಂತೆ, ಒಳ್ಳೇದಾಯ್ತು, ಆ, ಸುದ್ದಿ ಕೇಳಿ ಸಂತೋಷ ಆಯ್ತು.
ಹಾ ಆಗ್ಲೇಬೇಕು ಮತ್ತೆ. ಏನ್ಲ ಸತೀಶ ಕೈಲಿ ಹಿಡ್ಕೊ ಬಂದಿದ್ದಿ? ಅತ್ತಮ್ಮ ನನ್ನ ಹೆಂಡ್ರಿಗೆ ಹಣ್ಣು. ಈಗ ಹಣ್ಣು ಅಂಗಡಿಗೆ ಟೌನ್ಗೆ ಹೋಗ್ಬೇಕಾಗಿಲ್ಲ, ನಮ್ಮ ರಸಿತವೇ ಹೊಸ ಅಂಗಡಿ ಮಾಡ್ಬಿಟ್ಟವನೆ ಕೃಷ್ಣ. ಒಂದು ಬಂಡಿ ಹಣ್ಣು ತಂದಾಯ್ಕೊಂಡವನೆ, ಏನು ಚೆನ್ನಾಗಿದ್ದೀಯ ಅಂತ್ಯಾ ಲಕ್ಕ ಲಕ್ಕ ಅಂತಿದ್ದು. ಅದಕ್ಕೆ ಈ ಹಂಗಿದ್ರು ನಮ್ಮ ಸಸಿಗೆ ಬೇಕಲ್ಲ ಅಂತ ಹೇಳಿ ತಕೊಬಂದೆ. ನೀನು ಒಂದೆರಡು ತಗೊಂತಿನ್ನು.
ಯಾರಪ್ಪ ಕೃಷ್ಣ ಅಂದ್ರೆ? ಆ ಕುಂಟಪ್ಪನ ಮಗನೇ?
ಹ್ಞೂ ಯಾಕೆ ನಿಮ್ಗೆ ಗೊತ್ತಿಲ್ವೇ? ಆಲ್ ಇಂಡಿಯಾ ರೇಡಿಯೋ ನಿಮ್ಗೆ ಫಸ್ಟ್ ಗೊತ್ತಾಗ್ಬೇಕಿತ್ತಲ್ಲ.
ಏ ಒಳ್ಳೆ ತಮಾಷೆ ಮಾಡ್ತದೆ ನಮ್ಮ ಸತೀಶಪ್ಪ. ಏ, ನಂಗೇನಪ್ಪ ಗೊತ್ತಾಗಬೇಕು, ಈಗ ನೀನು ಹೇಳಿದ ಮ್ಯಾಕೆ ಗೊತ್ತಾಗಿದ್ದು. ಆ ಕುಂಟಪ್ಪನ ಮಗ ಆಲೆ ಅಂಗಡಿ ಮಡ್ಗೋಷ್ಟು ಬೆಳ್ಕೊಬಿಟ್ಟವನ. ಏನೋ ಒಳ್ಳೇದಾಯ್ತು ಬಿಡು. ಅವ್ರ ಅಪ್ಪ ಅಂತೂ ಕುಡ್ದು ಹಾಳು ಮಾಡ್ತಿದ್ದ, ಈ ಹುಡುಗ ಹೆಂಗೋ ಜಾಣಾಗೆಲ್ಲ ಮಾಡ್ಕೊಂಡ. ಹಾಂ, ನಾನು ಹೋಗಲ್ಲ ರಸ್ತೆ ಕಡಿಕೆ, ಹೋದಾಗ ನೋಡಬೇಕು.
ಈಗ ಇಷ್ಟೇ ಗೊತ್ತಾಯ್ತಲ್ಲ ಸಾವಿತ್ರಕ್ಕ, ಇಲ್ಲಿ ನಿಂಗೆ ಮನೆಗೆ ಹೋಗ್ಬೇಡ್ರಿ, ಅವ್ರ ಅಂಗಡಿ ತಕ ಹೋಗ್ಬಿಡ್ರಿ. ಹಂಗೆ ಒಂದೆರಡು ಮಾತಾಡ್ಕೊಂಡು ಒಂದು ನಾಲ್ಕು ಕಣ್ಣು ಇಸ್ಕೊಂಡು ಮನ್ಗೋದ್ರಾಯ್ತು.
ಹ್ಞೂ ಕಣಪ್ಪ, ಬಿಡುವಾಗಿದ್ರೆ ಹೋಯ್ತೀನಿ. ಹೋಗ್ರಿ, ಸಸಿಗೆ ಹಣ್ಣು ಕೊಡೋಗ್ರಿ.
ಮತ್ತೆ ಕೊಡ್ತೀರಾ? ನಿಮ್ ಕೊಟ್ಟೇನಿ ನಾನು ಎಂಡ್ರಿಗೆ ಅಂತಲೇ ಅಲ್ಲಿಂದ ಹೊತ್ಕೊ ಬಂದೀವ್ನಿ.
ಅಯ್ಯೋ ಯಪ್ಪ, ನಮ್ಗೇನು ಬೇಡ, ನೀನು ಎಂಟ್ರಿಗೆ ತೊಗೊಂಡೋಗಿ ಕೊಡೋದು ಯಪ್ಪ.
ಸತೀಶ ಒಟ್ಕೊಂಡಲ್ಲ ಮಧ್ಯಾಹ್ನ ಬರ್ಲೇ ಇಲ್ವಲ್ಲೋ? ಅಯ್ಯೋ ಆತಮ್ಮ, ನನ್ನ ಒಟ್ಟಿಗಿರ್ಲಿ, ಅವಳು ಉಂಡ್ಲೆ. ಅಯ್ಯೋ ಯಪ್ಪ, ಕೊಟ್ಟೆಕನು. ಹ್ಞೂ, ಈಗ ಹಣ್ಣು ಕುಯ್ ಕೊಟ್ಬಿಡ್ತೀನಿ ಅತ್ತಮ್ಮ, ಹಂಗೆ ಒಂದೆರಡು ಹಣ್ಣು ನೀನು ತಿನ್ನು. ಸರಿ ಕಣಪ್ಪ, ಅಷ್ಟು ಮಾತ್ರ ಅಂದಲ್ಲ ನನ್ನ ಪುಣ್ಯ.
ಗಿಜಕ ಈಗ ಹಿಂಗೆ, ಇನ್ ಮಗ ಆದ್ಮೇಲೆ ಹೆಂಗೋ.
ಅಯ್ಯ ಸುಮ್ಕಿರು, ಈಗಲೇ ಇಷ್ಟೊಂದು ಆಡಿದ್ರೆ ಮಗ ಆದ್ಮೇಲೆ ತಿಗ ತೊಳೆಯಕ್ಕೆ ಮಡಿಕತ್ತಾಳೆ.
ಹ್ಞೂ, ಈಗ ಹಿಂಗೆ ಆಡಿದ್ರೆ ಆಮೇಲೆ ಅದೇ ಗತಿ. ಏನೇ ಆಗಲಿ ಈ ವಿಸಿದಾಗೆ ನಿಮ್ಮ ಕಿಸೋರ ಮಾತ್ರ ಭಾಳ ಕಟ್ನಿಟ್ಟಳು. ಎಂಟ್ರು ನೆಲ್ಲಿಕ್ಬೇಕು ಅದಕ್ಕೋನ್.
ಓ ನನ್ನ ಮಗ ಅವ್ರ ಅಪ್ಪನಂಗೆ ತಗೋ.
ಓ ಹಂಗಾರೆ ನಿನಗೆ ಜಮೀನ್ದಾರರು.
ಲೇ ಸಾವಿತ್ರಿ, ಏ ಕುತ್ಕೊಳಂಗಿರು ಕುತ್ಕೋ, ಕಾಪಿ ಕಿಕ್ಕೇನು ಒಂದು ಕೆಲಸದ ಅಡ್ಗೆ ಬಂದಿದೆ.
ಇಲ್ಲ ಕೈಗ ಬರ್ತೀನಿ.
ಅಲ್ಲ ಈ ಸತೀಶ ಬಲ್ಲರೇ ಅವನೇ, ಈ ದಿಸಕ್ಕೆ ಅತ್ತೆ ಹುಷಾರಿಲ್ದಿರ ಮಲಗಿದ್ದಿ ತಗೋ ಒಂದು ಅಣ್ಣ ಅಂತ ಹಿಡ್ಕೊ ಬರಲಿಲ್ಲ. ಒಂದು ಮನೆಗೇನಾರು ಬೇಕಾ ಬೇಡವಾ ಅಂತಲೂ ಹಿಡ್ಕೊ ಬರ್ತಿರ್ಲಿಲ್ಲ, ಏನಾರು ಹೇಳೋರಷ್ಟೇ ತರೋನು. ಈಗ ನೋಡು ಎಂಡ್ರು ಬಿಮನ್ಸಿ ಅಂದ ತಕ್ಷಣ ಓದ್ಕೊಂಡು ಓದ್ಕೊಂಡು ಬರ್ತಾವನೆ. ಏನ್ರಿ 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 ಇದು? ಹಾಂ ಏನ್ರೇ, ಈ ಕವರ್ ತುಂಬ ಇನ್ನೇನು ತರಕದತ್ತು ಚಿನ್ನ ಬಿಡಿ ತಂದ ನೆನ್ಕೊಂಡಿಯೇ? ನೋಡೋದು ಗೊತ್ತಾಗಿಲ್ಲ ಹಣ್ಣು. ಓ ಸರಿ ಹೋಯ್ತು, ಏನು ಹಿಂಗೆ ಓದ್ಕೊ ಬಂದಿದ್ದೀರಲ್ಲ ಅಂಗಡಿನೇ? ಹ್ಞೂ, ನನ್ನ ಹೆಂಡ್ರು ಬಿಮನ್ಸಿ ಆಗಿದ್ದು ಖುಷಿಗೆ ಅಂಗಡಿ ಮಡ್ಗನ ಅಂತ ತಗೊಂಬಂದೀವ್ನಿ. ಹೆಂಗದ್ ನೋಡಿ ನಿನ್ನ ಅದೃಷ್ಟ, ಇಷ್ಟು ದಿವಸ ಹಣ್ಣು ಪಣ್ಣು ಬೇಕಾದ್ರೆ ಟೌನ್ಗೆ ಹೋಗ್ಬೇಕಾಯ್ತು, ಈಗ ನಮ್ಮೂರು ರಸ್ತಿತವೇ ಅಂಗಡಿ ಆಗೋದೆ. ಕೃಷ್ಣ ಹೊಸ್ದಾಗಿ ಅಂಗಡಿ ಮಡ್ಗೋನಿ, ಅದಕ್ಕೆ ಹೋಗಿ ಒಂದು ಬಂಡಿ ಹೊತ್ಕೊಂಡ್ಬಂದಿದ್ದೀನಿ, ಕುತ್ಕೊಂಡು ಹಣ್ಣು ತಿಂತಾ ಇರು. ಅಯ್ಯೋ ನಿಮ್ಮ ಇಷ್ಟೊಂದು ತಿನ್ನಕ್ಕೆ ನಾನೇನು ರಾಕ್ಷಸಿನೇ? ನನಗೇನು ಇಷ್ಟೊಂದು ಬೇಡ, ತೊಗೊಂಡೋಗಿ ಅತ್ತೆ ಕೊಡೋಗಿ. ಅಯ್ಯೋ ಏನ್ರೇ, ನಿಮ್ಮ ಅತ್ತೆಗೆ ಬೇಕಾದ್ರೆ ಬೇರೆ ತಂದ್ಕೊಟ್ಟೇನು, ಇದು ನಿನಗೆ ಅಂತ ತಂದಿರೋದು, ಆರ್ಸಿ ಆರ್ಸಿ ತಂದೀವ್ನಿ, ಸುಮ್ಕೆ ತಿಂದು ಚಂದಾಕಿರೋದು ಕಲಿ. ಅಲ್ಲ ನೀವು ತಂದಣ್ಣೆಲ್ಲ ಹಿಂಗೆ ಮೇಲೆ ಕೆತ್ಕೊಬಂದ್ರೆ ಅತ್ತೆ ಏನು ಅನ್ಕೊಂಡಾರು? ಅಯ್ಯೋ ಏನು ಅನ್ಕೊಂಡಾರು? ನನ್ನ ಹೆಂಡ್ರಿಗೆ ನಾನು ತಂದ್ಕೊಂಡ್ರೆ ಯಾರೇನು ಅನ್ಕೊಂಡ್ರೆ ನನಗೇನು, ನಾನು ಪಕ್ಕದ ಮನೆಯವ್ರು ಕೊಟ್ಟನೆ. ಆದ್ರೂ ತಪ್ಪು ತಿಳ್ಕೊತರ್ಕಂಡ್ರಿ, ನಾನು ಮೊದಲೇ ಕೆಲಸ ಮಾಡಕ್ಕೆ ಬಿಡೋಕಿಲ್ಲ, ಅದಕ್ಕೆ ನಿಮ್ಮ ಅತ್ತೆಗೆ ಒಂಥರ ಆಯ್ತದೆ. ಇನ್ನೊಂಥರ ಹಣ್ಣೆಲ್ಲ ತಂದು ಇಲ್ಲಿಕ್ಬಿಟ್ರೆ ನಿಮ್ಮ ಅತ್ತೆ ಆಮೇಲೆ ಇನ್ನು ಮುಂಚಿನ ಥರ ಆಡೋಕೆ ಶುರು ಮಾಡ್ಬಿಟ್ರೆ ಏನು ಮಾಡಿರಿ? ಅಯ್ಯೇ ಈಗೇನು ಅವ್ರಿಗೂ ತಂದ್ಕೊಡ್ಬೇಕು ತಾನೇ, ತಂದ್ಕೊಟ್ಟೆನ್ ತಗೋ. ಇನ್ನು ಬೇಡ, ಇದೊಂದು ಕವರ್ ಇರ್ಲಿಕ್ರಿ, ಇನ್ನೊಂದು ಕವರ್ ಅವ್ರಿಗೆ ಕೊಡ್ರಿ. ನೋಡೇನ್ರೆ, ಈಗ ನೀನು ಖುಷಿಯಾಗಿರ್ಬೇಕು, ನೀನು ಅವರು ಏನು ಕತ್ತಾರೆ ಇವ್ರು ಏನು ಕತ್ತಾರೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ನನ್ನ ಹ್ಯಾಂಡ್ರು ನನ್ನ ಮಗಿಗೆ ಸಣ್ಣಾಕಿರೋಕ್ಕೆ ನಾನು ಕಷ್ಟಪಟ್ಟು ತಂದಿರೋದು ಆಯ್ತೇ? ಅದು ಸರಿ ಕಡೆ ಅಂದರೆ ನೀವು ಆಣೆ ಇಟ್ಬಿಟ್ಟು ನಾನು ಕುಂಡಿಸ್ಬಿಟ್ರೆ ಹೆಂಗೆ ಗತಿ ಅಂತ ನಾನು ಮನೆ ಕೆಲಸ ಮಾಡಬೇಕಲ್ವೇ? ಅಯ್ಯಯ್ಯೇ ಡಾಕ್ಟ್ರಮ್ಮ ಇನ್ನೊಂದು ಎರಡು ದಿವಸ ಪ್ಯಾಟಿಂದ ಬರ್ತಾರೆ, ಅವ್ರ ಹತ್ರ ತೋರ್ಸಿದ ಮ್ಯಾಗ ಮಾಡುವಂತೆ ಬಿಡೇನ್ರೆ. ಹಂಗಲ್ಲ ಕಣೆ ಹೇಳಿ, ಅತ್ತೆಗೂ ವಯಸ್ಸಾಗದೆ, ಮೊನ್ನೆ ಹುಷಾರು ತಪ್ಪಿದ್ದೆದ್ದವ್ರೆ, ಇನ್ನು ಈಗೆಲ್ಲ ಕೆಲಸ ಅವ್ರ ಮೇಲೆ ಬಿಟ್ರೆ ಹೆಂಗೆ ಮಾಡೋರು? ಯಾಕೆ ಇಷ್ಟೊಂದು ತರಿ ಅತ್ತೆ ಕಣೆ ಎದುರ್ಕೋತಿದ್ಯಲ್ಲ, ಏನಾರ ಅಂದೆ? ಅಯ್ಯೋ ಅವ್ರೇನು ಅಂದಿಲ್ಲ, ನಮಗೆ ನಾವೇ ಅರ್ಥ ಮಾಡ್ಕೋಬೇಕಲ್ವೇ, ಹಂಗಾಗಿ ಹೇಳ್ತೀನಿ ಅಷ್ಟೇ. ನೀನು ನಮ್ಮ ಅತ್ತೆ ಬಗ್ಗೆ ಏನು ತಲೆ ಕೆಡಿಸ್ಕೋಬೇಡ, ಸುಮ್ಕಿರು. ಅರಿ ಅಂದಂಗೆ ಈ ಟೈಮ್ನಾಗೆ ಈ ಸೆಕೆಗಾಲಕ್ಕೆ ನೈಟಿ ಹಾಕೊಂಡ್ರೆ ಒಳ್ಳೇದಂತೆ. ಅದಕ್ಕೆ ಸಿಟಿಗೆ ಹೋದಾಗ ನಂಗೆ ಒಂದೆರಡು ನೈಟಿ ತಂದ್ಕಡ್ರಿ.
ಹಾ, ಏನ್ರೆ ನೀನ್ ನೈಂಟಿ ಐಕಂಡ್ಯಾ? ನನಗೆ ಗೊತ್ತಿಲ್ಲ ನೀನು ನೈಂಟಿ ಐಕತಿಯಾ? ಹಾ, ಅಯ್ಯೋ ರೀ, ಅದು ನೈಂಟಿ ಅಲ್ಲ, ನೈಟಿ ನೈಟಿ ಕಣ. ಅದೇ ಈ ರಾತ್ರಿ ಹೊತ್ತಿನಾಗೆ ನಿಲ್ವಂಗಿ ಹಾಕೊಂಡಂಗೆ ಐಕೊಳಕ್ಕಿಲ್ವ ಹೆಂಗಸ್ರು? ಈ ಟಿವಿನಾಗೆ ಪೇಟೆಯವರೆಲ್ಲ ಐಕೊಳಕ್ಕಿಲ್ವ? ನಮ್ಮ ಹಳ್ಳಿಗೂ ಹಾಕತ್ತಾರ ತಗೋ ಎಷ್ಟೊಂದು ಜನ. ಹಾ, ಎಷ್ಟೊಂದು ಜನ ಹೆಂಗಸ್ರು ನೈಂಟಿ ಹಾಕೊಂಡರೆ. ಏ ರೀ, ಸುಮ್ಕೆ ತಮಾಸೆ ಮಾಡ್ಬೇಡ ಕಣ ಹೇಳು. ಈ ಪ್ಯಾಟೆನಾಗೆಲ್ಲ ಉದ್ದಕ್ಕೆ ನಿಲ್ವಂಗೆ ಹಾಕೊಂಡು ಹೆಂಗಸ್ರು ಆಯ್ಕೊಳಕ್ಕಿಲ್ವ ರಾತ್ರಿ ಹೊತ್ತು? ಅದು ಕಣ. ಓಹೋ ಹೋ ಹೋ ಹೋ, ಏನ್ರೇ ಅದಾ ನೀನು ಹೇಳ್ತಿರೋದು? ಈ ನಿಲ್ವಂಗೆ ಹಾಕೊಂಡಾಗೆ ಉದ್ದಕ್ಕೂ ಒಂದೇ ಬಟ್ಟೆ ಇಕ್ಕಿರ್ತಾರಲ್ಲ, ಈ ನೈಟಿ ಅದು ರಾತ್ರಿ ಹೊತ್ತಾಗ ಹಾಕೊಳ್ಳೋದನ್ನ ಬೆಳಗೊತ್ತು ಹಾಕೊಂಡು ಈಚೆಲೆಲ್ಲ ಓಡಾಡ್ತಿರ್ತಾರಲ್ಲ ಅದೇ. ಹ್ಞೂ ಹ್ಞೂ ಅದೇಯ. ಹ್ಞೂ ಕಣಯಪ್ಪ, ಅದೇಯ. ಅದಾ ಈ ಸೆಕೆಗಾಲಕ್ಕೆ ಹಾಕೊಂಡು ಇದ್ರೆ ಹೊಸಿ ಆರಾಮಾಗಿರ್ತದಂತೆ. ಓ, ಆ ನಿಲ್ವಂಗೆ ಹಾಕೊಂಡ್ರೆ ಹೊಸಿ ಗಾಳಿ ವಾತಾವರಣ. ಹಾಂ ಹ್ಞೂ ಕಣೆ ಹೇಳಿ. ಅದಕ್ಕೆ ಆ ಒಂದೆರಡು ತಂದ್ಕೊಡಿ. ಅವ ಹೆಂಗೋ ನೋಡೋಣ ತಗ, ಪ್ಯಾಟ್ಕೋದಾಗ ತತ್ತೀನಿ. ನಾನೇನಂತ ಹೋಗ್ತಾರಲ್ಲ ಈ ಹೆಂಗಸ್ರು ಬಟ್ಟೆಯಾ? ಅಯ್ಯಯ್ಯ, ಏನು ಹೆಂಗಸ್ರು ಬಟ್ಟೆಯ ಗಂಡಸು ತರಕ್ಕಿಲ್ವೇ? ತಗೋ ಬರ್ಬೋದು, ಹೋಗಿ ಕೇಳಿ ಕೊಟ್ಟರು. ಸರಿ, ಪ್ಯಾಟ್ಕೋದಾಗ ನೋಡ್ತೀನಿ, ತಗತ್ತೀನಿ ತಗೋ.